ಈ ಭಾರತೀಯ ಪರಂಪರೆಯಲ್ಲಿ ಋಷಿ ಪರಂಪರೆ ಅನ್ನೋದು ಬಹಳ ಮುಖ್ಯವಾದದ್ದು. ಮಹಾಜ್ಞಾನಿಗಳು ಬ್ರಹ್ಮಜ್ಞಾನವನ್ನು ಪಡ್ಕೊಂಡು ಪ್ರಪಂಚದ ಉದ್ಧಾರಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟವರನ್ನ ಜನ ಗೌರವದಿಂದ ಋಷಿಗಳು ಅಂತ ಕರೆದರು. ಇವರು ವೇದಗಳಲ್ಲಿ ಮಂತ್ರವನ್ನು ಮಾಡಿದರು, ಮಂತ್ರಗಳನ್ನು ರಚಿಸಿದವರು ಅಂತ ಬರುತ್ತೆ. ಷ ಷ ಅಂತ ಅನ್ನೋ ಪದ ಇದೆಯಲ್ಲ, ಅದು ಋಷಿ ಅನ್ನೋ ಪದದಿಂದ ಬಂದದ್ದು ಅಂತ. ಷ ಅಂದ್ರೆ ಮುಂದೆ ಹೋಗೋದು, ಮುಂದೆ ಸಾಗೋದು, ಮುಂದೆ ಹರಿಯುವಂಥದ್ದು. ಈ ಋಷಿ ಅಂದ್ರೆ ಸಾಮಾನ್ಯವಾಗಿ ಹೇಳೋದು ಯಾರೂ ಕಾಣದ್ದನ್ನು ಅವ್ರು ಕಾಣುವಂಥವ್ರು ಅಂತ. ಋಷಿ ಅಂತಂದ್ರೆ ಸಾಮಾನ್ಯರಿಗೆ ಕಾಣಿಸದೇ ಇರೋದು ಅವ್ರಿಗೆ ಕಾಣಿಸುತ್ತೆ ಅಂತ ಅರ್ಥ ಬರುತ್ತೆ. ಋಗ್ವೇದದಲ್ಲಿ ಮಂತ್ರಗಳನ್ನು ಕಂಡು ಹಿಡಿದವರು ಅಂತ. ಹೀಗಾಗಿ ವೇದ ಕಾಲದಲ್ಲಿ ಅವ್ರನ್ನ ಮುನಿಗಳು ಅಂತ ಕರೆದ್ರು, ಸಂತರು ಅಂತ ಕರೆದ್ರು. ಆದರೆ ಅಮರಸಿಂಹನ ಅಮರಕೋಶ ಮಾತ್ರ ಏಳು ತರಹದ ಋಷಿಗಳನ್ನ ಗುರುತಿಸ್ತದೆ. ನಮ್ಮ ಪರಂಪರೆ ಏಳು ಥರದ ಋಷಿಗಳಿದ್ದಾರೆ ಅಂತ. ಸೂತ್ರಶ್ರೀ, ಕಾಂದರ್ಶಿ, ಪರಮರ್ಷಿ, ಮಹರ್ಷಿ, ರಾಜರ್ಷಿ, ಬ್ರಹ್ಮರ್ಷಿ ಮತ್ತು ದೇವರ್ಷಿ ಅಂತ. ಈ ಇದಲ್ಲದೆ ಹೊರಗಿರುವಂಥವ್ರನ್ನ ಯತಿಗಳು, ಸನ್ಯಾಸಿಗಳು ಅಂತ ಅಭ್ಯಾಸ ಮಾಡ್ತಾರೆ. ಅವರು ಸನ್ಯಾಸಿಗಳು, ಭಿಕ್ಷುಗಳು, ಪರಿವ್ರಾಜಕರು, ತಪಸ್ವಿಗಳು, ಮುನಿಗಳು, ಬ್ರಹ್ಮಚಾರಿಗಳು, ಯತಿ, ಹೀಗೆಲ್ಲ ಬೇರೆ ಬೇರೆ ಇದ್ದಾವೆ. ಅದು ಏಳು ಜನ ಮಾತ್ರ ಋಷಿಗಳು ಅಂತ ಕರೀತಾರೆ. ದೇವರ್ಷಿ ಅಂದ್ರೆ ಅತ್ಯಂತ ಶ್ರೇಷ್ಠವಾದಂಥ ಋಷಿ ಸ್ಥಾನ ಅದು. ಅವರು ಬ್ರಹ್ಮಜ್ಞಾನವನ್ನು ಪಡ್ಕೊಂಡು, ಸಂಪೂರ್ಣ ಪಡ್ಕೊಂಡು ದೇವತೆಗಳಿಗೆ ಕೂಡ ಪಾಠ ಹೇಳುವಂತ ಶಕ್ತಿ ಪಡ್ಕೊಂಡವರು. ಅವರು ಮೂರು ಲೋಕದಲ್ಲೂ ಸಂಚಾರ ಮಾಡಬಲ್ಲಂಥವ್ರು ಅಂಥವ್ರು ನಾರದರು ಅಂಥವ್ರು. ಈ ಬ್ರಹ್ಮರ್ಷಿಗಳು ಅಂತಂದ್ರೆ ಅವರು ಕೂಡ ಬ್ರಹ್ಮಜ್ಞಾನವನ್ನು ಪಡೆದವರೇ. ಒಂದೇ ವ್ಯತ್ಯಾಸ ಅಂದ್ರೆ ಅವರು ಭೂಮಿ ಮೇಲೆ ಮಾತ್ರ ಇರ್ತಾರೆ, ಬೇರೆ ಮನುಷ್ಯರ ಹಾಗೆ ಇರ್ತಾರೆ. ಆದ್ರೆ ಆಗಾಗ ದೇವಲೋಕಕ್ಕೆ ಹೋಗಿ ಬರುವ ಸಾಮರ್ಥ್ಯ ಇದ್ದವರು. ಅವರ ಉದ್ದೇಶ, ಬದುಕಿನ ಉದ್ದೇಶ ಮಾನವನ ಕಲ್ಯಾಣ ಅಷ್ಟೇ. ರಾಜರ್ಷಿಗಳು ಅಂತ ಇರ್ತಾರೆ, ಅವರು ಬ್ರಹ್ಮಜ್ಞಾನ ಪಡ್ಕೊಂಡವರೇ. ಆದ್ರೆ ಆದ್ರೆ ಅವರು ಬ್ರಹ್ಮರ್ಷಿಗಳ ಹಾಗೆ ದೇಶದಿಂದ ದೇಶಕ್ಕೆ ಸುತ್ತಲ್ಲ, ದೇವಲೋಕಕ್ಕೆ ಹೋಗೋದಿಲ್ಲ. ಒಂದೇ ಕ್ಷೇತ್ರದಲ್ಲಿದ್ದು ಆ ಕ್ಷೇತ್ರವನ್ನು ಉದ್ಧಾರ ಮಾಡ್ತಾರೆ. ಅವ್ರು ರಾಜ್ಯಭಾರ ಕೂಡ ಮಾಡ್ತಾರೆ. ಅಂದ್ರೆ ರಾಜರಾಗಿದ್ರು ಕೂಡ ಋಷಿಗಳಾಗಿರುವಂಥವ್ರು ಜನಕ ಮಹಾರಾಜ ಅಂತ ಒಬ್ಬ ರಾಜರ್ಷಿ. ಮಹರ್ಷಿಗಳು ಅಂತ ಹೇಳಿದೆ, ತತ್ವಜ್ಞಾನ ಪಡೆದ್ರು ಕೂಡ ಅವ್ರು ಜನಸಾಮಾನ್ಯರ ಮಧ್ಯೆನೇ ಬದುಕೋರಲ್ಲ, ಕಾಡಿಗೆ ಹೋಗ್ಬಿಡ್ತಾರೆ. ನದಿ ದಂಡೆಯಲ್ಲಿ ತಮ್ಮ ಆಶ್ರಮ ಕಟ್ಕೊಂಡು ಅವ್ರ ಉದ್ದೇಶ ಏನು ಅಂದ್ರೆ ಸ್ತೋತ್ರಗಳನ್ನು ಬರೆಯೋದು, ಮಂತ್ರಗಳನ್ನು ಬರೆಯೋದು, ವಿದ್ಯಾರ್ಥಿಗಳಿಗೆ ಪಾಠ ಹೇಳೋದು, ಅಲ್ಲೇ ಇರ್ತಾರೆ. ಸಾಮಾನ್ಯ ಜನರಿಗೆ ಮೋಕ್ಷ ದಾರಿ ತೋರಿಸುವಂಥವ್ರು. ಇನ್ನು ಪರಮರ್ಷಿಗಳು, ಕಂದರ್ಶಿಗಳು ಮತ್ತು ಸೂತ್ರರ್ಷಿಗಳು ಅಂತ ಹೇಳಿದ್ನಲ್ಲ, ಬ್ರಹ್ಮಜ್ಞಾನ ಪಡ್ಕೊಳ್ಳೋದು ಬೇರೆ ಬೇರೆ ಹಂತದಲ್ಲಿರುವಂಥವ್ರು ಇದ್ದಾರೆ. ಈ ಋಷಿ ಪರಂಪರೆಯಲ್ಲಿ ಇನ್ನೊಂದಿದೆ, ಅತ್ಯಂತ ರಹಸ್ಯವಾದಂಥ ಅತ್ಯಂತ ಬೋಧಪ್ರದವಾದ ಒಂದು ವಿಶೇಷ ಗುಂಪಿದೆ. ಅದು ಏಳು ಋಷಿಗಳ ತಂಡ.
ಏಳು ಋಷಿಗಳ ತಂಡ ಅದು. ಅದನ್ನು ಸಪ್ತರ್ಷಿಗಳು ಅಂತ ಗುರುತಿಸ್ತಾರೆ. ತಾವು ನೋಡಿರ್ಬೇಕು, ಆಕಾಶದಲ್ಲಿ ತೋರಿಸ್ತಾರೆ, ಸಪ್ತರ್ಷಿ ಪುಂಜ ಅಂತ ತೋರಿಸ್ತಾರೆ ನಕ್ಷತ್ರಗಳನ್ನ. ಸಪ್ತರ್ಷಿಗಳು ಅಂತ ಹೇಳ್ತಾರೆ. ಯೋಗ ಸಾಧನೆಯಲ್ಲಿ ಏಳು ಚಕ್ರಗಳಿದ್ದ ಹಾಗೆ ಅಂತ ಹೇಳ್ತಾರೆ. ಅವರ ಬ್ರಹ್ಮರ್ಷಿ ಸಪ್ತರ್ಷಿಗಳನ್ನ ಬ್ರಹ್ಮನ ಮಾನಸ ಪುತ್ರರು ಅಂತ ಹೇಳ್ತಾರೆ. ಒಂದೊಂದು ಮನ್ವಂತರಕ್ಕೆ ಒಬ್ಬ ಋಷಿ ಸಮೂಹ ಬರುತ್ತೆ. ಈಗ ಒಂದು ಗೌರ್ಮೆಂಟ್ ಬಂದಾಗ ಒಂದು ಕ್ಯಾಬಿನೆಟ್ ಬರಲ್ವಾ, ಹಾಗೆ ಒಂದೊಂದು ಮನ್ವಂತರ ಬಂದಾಗ ಒಂದು ಸಪ್ತರ್ಷಿ ಪುಂಜ ಅಂತ ಬರ್ತದೆ. ಆ ಮನ್ವಂತರಕ್ಕೆ ಸಪ್ತರ್ಷಿಗಳು ಇರ್ತಾರೆ ಅಂತ. ಮನ್ವಂತರ ಅಂದ್ರೆ ಎಷ್ಟು? ಮೂವತ್ತು ಕೋಟಿ ಅರವತ್ತೇಳು ಲಕ್ಷ ಇಪ್ಪತ್ತು ಸಾವಿರ ವರ್ಷಗಳು. ಸಣ್ಣದಲ್ಲ ಅದು. ಮೂವತ್ತು ಕೋಟಿ ಅರವತ್ತೇಳು ಲಕ್ಷ ಇಪ್ಪತ್ತು ಸಾವಿರ ಭೂಮಿ ವರ್ಷಗಳು. ಈ ಸಪ್ತರ್ಷಿಗಳಿರ್ತಾರಲ್ಲ, ಒಂದೊಂದು ಅದಕ್ಕಿರ್ತಾರೆ. ನಾಲ್ಕು ಯುಗಗಳು ಸೇರಿ ಒಂದು ಮನ್ವಂತರ ಆಗ್ತದೆ. ನಾಲ್ಕು ಯುಗಗಳು ಯಾವುದು? ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲಿಯುಗ. ಇವು ನಾಲ್ಕು ಸೇರಿದಾಗ ಒಂದು ಮನ್ವಂತರ ಆಗುತ್ತೆ. ಒಂದು ಮನ್ವಂತರದ ಅವಧಿ ಎಷ್ಟೊಂದು ಅಷ್ಟು ಕೋಟಿ, ಮೂವತ್ತು ಕೋಟಿ ಅರವತ್ತೇಳು ಲಕ್ಷ ಅಷ್ಟು ವರ್ಷ. ಒಂದೊಂದು ಮನ್ವಂತರಕ್ಕೆ ಒಂದೊಂದು ಸಪ್ತರ್ಷಿ ಪುಂಜ ಅವ್ರು ಕಾಪಾಡ್ತಾರೆ ಅಂತಿದೆ. ಈ ಮನ್ವಂತರ ಸಪ್ತರ್ಷಿಗಳು, ನಾವಿರುವಂತಹ ಮನ್ವಂತರ ಸಪ್ತರ್ಷಿಗಳು ಕಶ್ಯಪ, ಅತ್ರಿ, ವಶಿಷ್ಠ, ವಿಶ್ವಾಮಿತ್ರ, ಗೌತಮ, ಜಮದಗ್ನಿ ಮತ್ತು ಭಾರತ. ಈ ಸಪ್ತರ್ಷಿಗಳಲ್ಲಿ ವಿಶ್ವಾಮಿತ್ರರು ಮಾತ್ರ ಕ್ಷತ್ರಿಯರಾಗಿದ್ದವರು. ತಮ್ಮ ತಪಸ್ಸು ಸಾಧನೆಗಳ ಮೂಲಕ ಬ್ರಹ್ಮನಿಂದನೇ ಬ್ರಹ್ಮರ್ಷಿ ಅಂತ ಅನಿಸ್ಕೊಂಡವರು. ನಾನು ಯಾಕೆ ವಿಶ್ವಾಮಿತ್ರರ ಬಗ್ಗೆ ಇಷ್ಟು ಡಿಟೇಲ್ ಆಗಿ ಹೇಳ್ತಿದ್ದೀನಿ ಅಂದ್ರೆ ಕಾರಣ ಇಷ್ಟೇನೆ. ಇಪ್ಪತ್ತೊಂದನೇ ಶತಮಾನದ ಈ ದಿವಸಗಳಲ್ಲಿ ಅನೇಕ ತರುಣ ತರುಣಿಯರಲ್ಲಿ ಖಿನ್ನತೆ ಬರ್ತದೆ. ಎಷ್ಟೋ ಜನ ಡಾಕ್ಟರ್ ಹೇಳ್ತಾರೆ ಡಿಪ್ರೆಷನ್, ಏನ್ ಕೇಳಿದ್ರೆ ಡಿಪ್ರೆಷನ್, ಸಣ್ಣ ಸಣ್ಣ ವಿಷಯಕ್ಕೆ ಡಿಪ್ರೆಷನ್, ಏನೇನ್ ಡಿಪ್ರೆಷನ್ ಅಪ್ಪ, ಮಾರ್ಕ್ಸ್ ಬರಲಿಲ್ಲ ಅಂತ ಡಿಪ್ರೆಷನ್, ನೌಕರಿ ಸಿಗ್ಲಿಲ್ಲ ಅಂತ ಡಿಪ್ರೆಷನ್ನು, ಹೆಂಡತಿ ಜೊತೆ ಜಗಳಾಡಿದೆ ಅಂತ ಡಿಪ್ರೆಷನ್ನು. ನನಗೇನು ಅರ್ಥವೇ ಆಗಲ್ಲ. ನಿನ್ನೆ ಪೇಪರ್ಲ್ಲಿ ಓದ್ತಾ ಇದ್ದೆ, ಯಾವುದೋ ಒಂದು ಸಣ್ಣ ವಿಷಯದ ಬಗ್ಗೆ, ತಿಂಡಿ ಬಗ್ಗೆ, ಇದ್ಯಾಕೆ ಮಾಡಿದೆ ಅದ್ಯಾಕೆ ಮಾಡಿ ಜಗಳಾಡ್ಕೊಂಡು ಹೆಂಡತಿ ಗಂಡ ಜಗಳಾಡಿ ಸತ್ತೋದ ಅಂತ. ಏನು ಆಸಕ್ತಿ ಇದು? ಅದಕ್ಕೆ ವಿಶ್ವಾಮಿತ್ರರ ಬಗ್ಗೆ ನಾನು ಯಾಕೆ ಹೇಳಬೇಕು ಅಂತಂದ್ರೆ, ಸಣ್ಣ ಸಣ್ಣ ವೈಫಲ್ಯಗಳನ್ನ ಅರಗಿಸಿಕೊಳ್ಳಾರ್ದೆ ಒದ್ದಾಡ್ತಾರಲ್ಲ ಜನ, ಆತ್ಮಹತ್ಯೆ ಮಾಡ್ಕೋತಾವಲ್ಲ ಹುಡುಗರು, ಅದಾದ ಪರೀಕ್ಷೆಯಲ್ಲಿ ಮಾರ್ಕ್ಸ್ ಬರಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು ಯಾಕಪ್ಪ ಇದು ಬೇಕು? ನಾನು ಫೇಲ್ ಆದದ್ದು ಒಂದು ಪ್ರಯತ್ನದಲ್ಲಿ, ಜೀವನದಲ್ಲಿ ಅಲ್ಲ ಅಂತ ಯಾರಾದ್ರೂ ಹೇಳ್ಬೇಕಲ್ಲ. ಇನ್ನು ಹತ್ತು ಪರೀಕ್ಷೆ ಬರುತ್ತೆ ಜೀವನದಲ್ಲಿ, ನೂರು ಪರೀಕ್ಷೆ ಬಂದಿತ್ತು, ಆದ್ರೆ ಜೀವನ ಇನ್ನೊಂದು ಬರುತ್ತಾ? ಆದ್ರಿಂದ ನಾನು ಈ ಮಕ್ಕಳಿಗೆ ಯಾಕೆ ವಿಶ್ವಾಮಿತ್ರರ ಬಗ್ಗೆ ಹೇಳಬೇಕು ಅನ್ಸುತ್ತೆ, ತರುಣರು ಹೇಳ್ಬೇಕು, ಒಂದ್ ಕೆಲಸ ಸಿಗ್ಲಿಲ್ಲ ಅಂತ ಹೇಳಿ. ಒಂದು ಹೆಂಡತಿ ಜೊತೆ ಬದುಕೋಕ್ಕಾಗಲ್ಲ, ಒಂದು ಗಂಡನ ಜೊತೆ ಬದುಕೋಕ್ಕಾಗಲ್ಲ, ಎಷ್ಟು ಕಷ್ಟ ಅಲ್ವಾ ಇದು? ಡಿಪ್ರೆಷನ್ ಡಿಪ್ರೆಷನ್ ಅಂತ ಒಂದು ರೋಗ ಆದಂಗೆ ಆಗ್ಬಿಟ್ಟಿದೆ. ಆಗ ಎಷ್ಟೆಷ್ಟು ವೈಫಲ್ಯಗಳನ್ನು ಎದುರಿಸಿ ಕೂಡ ವಿಶ್ವಾಮಿತ್ರರು ಹೇಗೆ ಪುಟಿದೆದ್ದಿ ಬಂದರು, ಮತ್ತೆ ಮುಂದೆ ಸಪ್ತರ್ಷಿಗಳಲ್ಲಿ ಒಬ್ಬರಾದ್ರು, ಬರೀ ಋಷಿಗಳಲ್ಲ ಸಪ್ತರ್ಷಿಗಳಲ್ಲಿ ಒಬ್ಬರಾದ್ರು. ಆದ್ದರಿಂದ ವಿಶ್ವಾಮಿತ್ರ ಮಾದರಿ ಆಗ್ಬೇಕಲ್ಲ. ಇಪ್ಪತ್ತೊಂದನೇ ಶತಮಾನದ ಈ ದುರ್ಬಲ ಹೃದಯಗಳಿಗೆ ದಿವ್ಯೌಷಧ ಆಗ್ತಾರೆ. ಆ ದೃಷ್ಟಿಯಿಂದ ವಿಶ್ವಾಮಿತ್ರ ಬಗ್ಗೆ ಸ್ವಲ್ಪ ನಾನು ವಿವರವಾಗಿ ಹೇಳ್ತಾ ಇದ್ದೇನೆ.